ಸೊ ಅದು ನಾನು ನೀವು ಇಷ್ಟೊಂದು ರೂಪಕಗಳು ಹೇಳಿದೆ, ನಾನು ಒಂದು ಹೇಳ್ಬಿಡ್ತೀನಿ. ಸೊ ಅದು ಹೆಂಗೆ ಅಂತಂದರೆ, ನಾವು ಸಣ್ಣ ಹುಡುಗರಿದ್ದಾಗ ಇದು ಒಂದು ಜಾಹೀರಾತು ಬರ್ತಾ ಇತ್ತು, ಯಾವುದು ಬ್ರೂದು. ಬ್ರೂ ಅವಾಗ ಇನ್ಸ್ಟೆಂಟ್ ಕಾಫಿ. ನಾವು ಸಣ್ಣವರಿದ್ದಾಗ Bru is the instant coffee. ಇವಾಗ ಬ್ರೂ ಅಂತ ಎಲ್ಲದಕ್ಕೂ ಬಳಸ್ತಾ ಇದ್ದಾರೆ ಅವರು. ಇನ್ಸ್ಟೆಂಟ್ ಕಾಫಿ ಏನು ಮಾಡ್ತಿದ್ರು ಅಂದರೆ, ಅವ್ರು ಏನಾಗ್ತಿದ್ರು ಅಂದರೆ, ಫಿಲ್ಟರ್ ಕಾಫಿಯ ರುಚಿಗೆ ಅತ್ಯಂತ ಸನಿಹವಾದದ್ದು, ಅದು ಅವರ ಒಂದು ಸ್ಲೋಗನ್ ಬ್ರೂ ಕಾಫಿಗೆ. ಅಂದರೆ ನೀವು ಏನೇ ಮಾಡಿದ್ರೂ ಫಿಲ್ಟರ್ ಕಾಫಿ ಟೇಸ್ಟ್ ನಮಗೆ ಕೊಡೋಕ್ಕಾಗಲ್ಲ. ಸೊ ಅನುವಾದ ನಂಗೆ ಹಾಗೆ ಅನಿಸುತ್ತೆ, ಎಲ್ಲೋ ಒಂದು ಹಂತದಲ್ಲಿ ಅನುವಾದ ಮೂಲಕ್ಕೆ ಹತ್ರ ಹೋಗ್ಬೋದೇ ಹೊರತಾಗಿ ಮೂಲವನ್ನೇ ನಮಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಬಟ್ ಏನೂ ಸಿಗದೆ ಇರೋ ಸಂದರ್ಭದಲ್ಲಿ ನಮಗೆ ಟಾಲ್ಸ್ಟಾಯ್ನ ಹಿಂಗೂ ಓದೋಕ್ಕಾಗಲ್ಲ, ನಮ್ಮ ಜನ್ಮ ಎಲ್ಲ ಇದು ಮಾಡಿದ್ರು ಆಗಲ್ಲ ರಷ್ಯನ್ನಲ್ಲಿ.
ಹೌದು,
ಸೊ ಅದರಿಂದ ನಮಗೆ ಇಂಗ್ಲೀಷಿಗೆ ಬಂದಿದ್ದರಿಂದ ಒಂಥರ ಇನ್ಸ್ಟೆಂಟ್ ಕಾಫಿ ಇದ್ದಂಗೆ ಅದು. ನಾವು ಇವಾಗ ನಾರ್ತ್ ಇಂಡಿಯಾಕ್ಕೆ ಹೋದರೆ ಅಲ್ಲಿ ಬ್ರೂ ಯಾವುದು ಇಲ್ಲವೇ ಇಲ್ಲ, ಫಿಲ್ಟರ್ ಅಂದರೆ ಗೊತ್ತೇ ಇಲ್ಲ ಅವರಿಗೆ. ಸೊ ಅಲ್ಲಿ ಓಕೆಪ್ಪ ಅನ್ಸುತ್ತೆ ನಂಗೆ, ಇನ್ಸ್ಟೆಂಟ್ ಕಾಫಿ ಕುಡಿಯೋದು it's much better ಅಂತ ಅನಿಸ್ತಾ ಇರುತ್ತೆ. ಸೊ that's the way ಅಂತ.
ಇಲ್ಲ,
ಸೊ ನೀವು ಅದಕ್ಕೆನ್ನ ಹೇಳ್ತೀರಾ ಭಾಷೆದು?
ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಉದಾಹರಣೆ ಸಮೇತ ಹೇಳ್ಬಿಡ್ತೀನಿ. ಅಂದರೆ ಕನ್ನಡದಿಂದ ನಮ್ಮ ಭಾರತೀಯ ಭಾಷೆಗಳೇನಿದೆ ಅಥವಾ ನಮ್ಮ ದ್ರಾವಿಡಿಯನ್ ಲ್ಯಾಂಗ್ವೇಜಸ್ ಏನಿದೆ ಅಲ್ಲಿಂದ ಅಥವಾ ಭಾರತದ ಎಲ್ಲ ಭಾಷೆಗಳಿಗೂ ಅದು ಆ ಒಂದು ಶಕ್ತಿ ಇದೆ.
ಹ್ಮ್
ಏನಂದರೆ ಒಂದು ಇಡಿಯಮ್ಸ್ ಭಾಳ ಸ್ಟ್ರಾಂಗ್ ಆಗಿರ್ತವೆ.
ಹ್ಮ್
ಆ ಇಡಿಯಮ್ಸ್ನ ಇಂಗ್ಲೀಷ್ಗೆ ಹೋಗ್ಬೇಕಾದ್ರೆ ಹಿಡಿಯೋದು ಭಾಳ ಕಷ್ಟ ಆಗ್ಬಿಡುತ್ತೆ.
ಹ್ಮ್
ಸೊ ನನ್ನದೇ ಒಂದು ಪದ್ಯ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಆಗಬೇಕಾದ್ರೆ ಬೊಗಸೆ ಅಂತ, ಬೊಗಸೆಯನ್ನು ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಏನಂತಾರೆ ಅನ್ನೋದಕ್ಕೆ ಟ್ರಾನ್ಸ್ಲೇಟರ್ಸು ಸ್ವಲ್ಪ ಇದು ಮಾಡಿದ್ರು.
ಹ್ಮ್
ಕಡೆಗೆ CN Ramachandran ಮಾಡಿದ್ರು ಅದನ್ನು, ಟ್ರಾನ್ಸ್ಲೇಷನ್ ಮಾಡಿದ್ರು ಅದನ್ನು.
ಹ್ಮ್ ಹ್ಮ್ ಹ್ಮ್
ಸೊ ಕಷ್ಟ ಆಗುತ್ತೆ ಇಂಗ್ಲೀಷಲ್ಲಿ ಬೊಗಸೆ ಅನ್ನೋದಕ್ಕೆ. ಕಪ್ಡ್ ಹ್ಯಾಂಡ್ಸ್ ಅಂತೀವ ಅಥವಾ ಹ್ಯಾಂಡ್ಸ್ ಕಪ್ ಟುಗೆದರ್ ಅಂತೀವ, ಸಿಗಲ್ಲ ನಮಗೆ ಆ ಬೊಗಸೆನ, ಆ ಇಡಿಯಮ್ನ ಎಕ್ಸಾಕ್ಟಾಗಿ ಹಾಗೆ ಹಿಡಿಯೋಕ್ಕೆ ಸಿಗಲ್ಲ ಅದರಲ್ಲಿ ಇಂಗ್ಲೀಷಲ್ಲಿ.
ಹ್ಮ್ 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 ಸಿಗಲ್ಲ.
ಸೊ ಆ ಒಂದು ಸಮಸ್ಯೆ ಭಾಳ ಕಾಡ್ತಾ ಇರುತ್ತೆ ಆ ಥರ.
ನಾವು ಇದನ್ನು ಒಪ್ಕೊಳ್ತೀನಿ, ಸಂಸ್ಕೃತಿಯನ್ನ ಅಥವಾ ಆ ನುಡಿಗಟ್ಟನ್ನ ಇನ್ನೊಂದು ಭಾಷೆಗೆ ಒಯ್ಯೋಕ್ಕಾಗಲ್ಲ ಅಂತ. ಬಟ್ ಯಾವ್ದನ್ನ ಒಪ್ಪಲ್ಲ ಅಂದರೆ ಭಾರತೀಯ ಭಾಷೆಗಳ ನುಡಿಗಟ್ಟುಗಳು ತುಂಬ ಸ್ಟ್ರಾಂಗ್ ಅಂತ ಹೇಳಿದ್ರಲ್ಲ, ಅದು ಎಲ್ಲ ಭಾಷೆಗಳಲ್ಲೂ ಇದೆ.
ಎಲ್ಲ ಭಾಷೆಗಳು.
ಬೇರೆ ಭಾಷೆಗಳಲ್ಲೂ ಅಷ್ಟೇ ಸ್ಟ್ರಾಂಗ್ ಆದಂಥ ನುಡಿಗಟ್ಟುಗಳಿರುತ್ತೆ. ನಾವು ತರೋದಕ್ಕೆ ಒದ್ದಾಡ್ತೀವಿ, ಅಲ್ಲಿಂದ ತರೋದಕ್ಕೆ ಕೂಡ ತುಂಬ ಕಷ್ಟಪಡ್ತೀವಿ ಅನ್ನೋದನ್ನ ಇದು ಮಾಡ್ಕೋಬೇಕು. ಇಲ್ಲಿ ಮುಂದಿನ ಇದಕ್ಕೆ ಹೋಗೋಣ ಒಂದು ಪ್ರಶ್ನೆಗೆ. ಮತ್ತೆ ಈ ಕಾದಂಬರಿ ಬಗ್ಗೆ. ಈ ಕಾದಂಬರಿಯನ್ನ ಉತ್ತಮ ಪುರುಷದಲ್ಲಿ ಬರೀತಾರೆ, ಪ್ರಥಮ ಪುರುಷದಲ್ಲಿ ಬರೆದಿದ್ದಾರೆ, ಕೆಲವೊಮ್ಮೆ ದ್ವಿತೀಯ ಪುರುಷಕ್ಕೂ ಹೋಗ್ತಾರೆ. ಅದ್ರ ಬಗ್ಗೆ ಲೇಖನ ಬರೆದಿದ್ದಾರೆ. ಒಂದು ದ್ವಿತೀಯ ಪುರುಷದ್ದು ಹೆಂಗೆ ಕಾದಂಬರಿ ಬರೀಬೇಕಂತ ಒಂದು ಲೇಖನ ಇದೆ, ತುಂಬ ಚೆನ್ನಾಗಿದೆ, ಓದಿ. ಸೊ ಇಲ್ಲಿ ಯಾವುದು ಹೆಂಗೆ ಇದು ಈ ನಿರೂಪಣೆ ಮಾಡುವಂಥವ್ರು ಯಾರು ಇಡೀ ಕಾದಂಬರಿಯನ್ನು ಇದು ಹೇಗೆ ನಿರ್ಧರಿಸ್ತೀರಾ ನೀವು, ಯಾವ ರೀತಿ ಹೋಗುತ್ತೆ ಅದು ಫ್ಲೋ? ಅಂದರೆ ಒಂದೊಂದು ಕಾದಂಬರಿಗೆ ಒಂದೊಂದು ಬೇಕಾಗತ್ತೆ ಅಲ್ವಾ? ಸೊ ಇದು ಹೆಂಗೆ ಈ ನಿರ್ಧಾರ ಹೆಂಗೆ, ಪ್ರಥಮ ಪುರುಷ ಬೇಕೋ, ಉತ್ತಮ ಪುರುಷ ಬೇಕೋ, ಅಥವಾ ದ್ವಿತೀಯ ಪುರುಷ? ದ್ವಿತೀಯ ಬಹಳ ಕಡಿಮೆ, ತುಂಬ ಕಡಿಮೆ, ನಾವ್ಯಾರು ಮಾಡಲ್ಲ. ದ್ವಿತೀಯ ಅಂದರೆ ಗೊತ್ತಿಲ್ಲದವ್ರಿಗೆ ಹೇಳ್ಬಿಡ್ತೀವಿ. ದ್ವಿತೀಯ ಏನು ಅಂದರೆ ಓದುಗ ನಿರೂಪಕನಾಗೋದು. ನೀನು ಬಂದೆ, ನೀನು ಇಷ್ಟು ದೂರ ನಿಂತಿದ್ದೆ, ನೀನು ಅದನ್ನು ಕಂಡೆ, ಎಲ್ಲವನ್ನು ಓದುಗನ ಮುಖಾಂತರವಾಗಿ ಹೇಳ್ಕೊತ ಹೋಗೋದಕ್ಕೆ ದ್ವಿತೀಯ ಪುರುಷ ಅಂತ ಹೇಳ್ತಾರಂತೆ. ನಾನಂತೂ ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿಲ್ಲ, ಆ ಥರ ಬರ್ದಿದ್ದು.
ದಿವಾಕರ್ದ ಒಂದು ಕತೆ ಇದೆ ಅಂತ ಕಾಣುತ್ತೆ. ಆ ಥರ ಒಂದು ಕತೆ ಒಂದು ಒಂದು ಕತೆ ಒಂದು ಕತೆ.
ಎಕ್ಸ್ಪೆರಿಮೆಂಟ್ಸ್ ಏನೇನು ಸಾಧ್ಯನೋ ಅದೆಲ್ಲದ್ರ ಬಗ್ಗೆ ಒಂದು ದಿವಾಕರ್ದೊಂದು ಕಥೆ ಇರುತ್ತೆ. ಆ ಕೀರ್ತಿ ಅವ್ರಿಗೆ ಸಲ್ಲೇಬೇಕು ಆ್ಯಕ್ಚುಲಿ, ಅಷ್ಟು ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದಾರೆ ಅವರು. ಬಟ್ ಅದು ಬಹಳ ಕಡಿಮೆ ಆ ಥರ ದ್ವಿತೀಯ ಪುರುಷದ್ದು. ಬಟ್ ಪ್ರಥಮ ಪುರುಷ ಉತ್ತಮ ಪುರುಷದ್ದು ಇದು ಮಾಡಿದಾಗ ಹೇಗೆ ಅನ್ಸುತ್ತೆ?
ಬಹುಶಃ ಕಾದಂಬರಿ ಅಥವಾ ಕತೆಯ ಫ್ಲಾಟೇ ನಿರ್ಧರಿಸುತ್ತೆ, ಬರಹಗಾರ ನಿರ್ದೇಶ ಎಂತ ಡೈರೆಕ್ಟ್ ಮಾಡುತ್ತೆ ಅಂತ ಅನಿಸುತ್ತೆ ನನಗೆ.
ಅದು ನಿರ್ದೇಶಿಸುತ್ತೆ.
ಸೊ ನಿರ್ದೇಶಿಸುತ್ತೆ ಅದನ್ನು. ಸೊ ನನ್ನ ಮಟ್ಟಿಗೆ ಹೇಳೋದಾದರೆ ಪ್ರಥಮ ಪುರುಷ ನಿರೂಪಣೆಯೇ ನನಗೆ ಹೆಚ್ಚು ಸ್ಟ್ರೆಂತನ್ನು ಕೊಡುತ್ತೆ ಅಂತ ಅನಿಸುತ್ತೆ.
ಇಷ್ಟ ಸ್ಟ್ರೆಂತ್.
ಯಾಕಂದರೆ ಎಲ್ಲ ಪಾತ್ರಗಳ ಪರಕಾಯ ಪ್ರವೇಶ ಮಾಡುವಂಥ ಅವಕಾಶಗಳು ಪ್ರಥಮ ಪುರುಷ ನಿರೂಪಣೆಯಲ್ಲಿ ವಿಪುಲವಾಗಿರ್ತವೆ.
ಇದ್ದೇ ಆಗಿರುತ್ತೆ.
ಆದರೆ ಉತ್ತಮ ಪುರುಷ ನಿರೂಪಣೆಗೆ ಹೋದಾಗ ಅದೊಂದು ಏಕಮುಖ ಚಲನೆ ಇದ್ದಂಗೆ, ಒಬ್ಬ ವ್ಯಕ್ತಿಯ ಮುಖಾಂತರ ಇತರೆ ಪಾತ್ರಗಳ ಮನೋಲೋಕವನ್ನು ನೋಡ್ತಾ ಹೋಗುವಂಥದ್ದು. ಸೊ ಅಲ್ಲಿ ಅದಕ್ಕೊಂದು ಎಲ್ಲೋ ಒಂದು ಕಡೆ ಒಂದು ಲಿಮಿಟೇಷನ್ ಇರುತ್ತೆ ಅಂತ ಕಾಣುತ್ತೆ. ಬಹುಶಃ ಒಂದು ಕೆಲವು ಕತೆಗಳಿಗೆ ಅಥವಾ ಕತೆಗಳೇ ಏನಂತೀವಿ ಒಂದು ಫೋರ್ಸ್ ಆಗ್ತಾ ಇರ್ತವೆ ಅಂತ ಕಾಣುತ್ತೆ. ಇದು ಉತ್ತಮ ಪುರುಷ ನಿರೂಪಣೆ ಇದರಲ್ಲಿ ಸೂಕ್ತ ಅನ್ನೋದು.
ನಿರೂಪಣೆ ಇಲ್ಲ,
ಅದು ಲೇಖಕನ ಏನಂತೀವಿ ಬರೆಯೋ ಹೊತ್ತಿಗಿನ ನಿರ್ಧಾರಕ್ಕೆ ಬಿಟ್ಟಿದ್ದು.
ನಿರ್ಧಾರ. ಯಾಕೆಂದರೆ ನಿಮ್ದು ನಾನು ಮೂರು ಕಾದಂಬರಿ ಓದಿದ್ದೀನಿ, ಮೂರು ಕಾದಂಬರಿಯಲ್ಲೂ ಉತ್ತಮ ಪುರುಷ ನಿರೂಪಣೆ ಇಲ್ಲ, ಎಲ್ಲವೂ ಪ್ರಥಮ ಪುರುಷದಲ್ಲೇ ಇದೆ ಅಂತ ಅನ್ಕೊಳ್ತೀನಿ.
ಹೌದು, ಉತ್ತಮ ಹೌದು.
ಇನ್ನು ಬಲಿಹಾರ ಓದಿಲ್ಲ ನಾನು ಇನ್ನು. ಸೊ ಆದ್ದರಿಂದ ನಿಮ್ಗೆ ಆ ಉತ್ತಮ ಪುರುಷ ಹೆಚ್ಚು ಆಸ್ಪದವನ್ನು ಕೊಡುತ್ತೆ, ಯಾಕೆಂದರೆ ಅವರ ಒಬ್ಬೊಬ್ಬರ ಪಾತ್ರಗಳನ್ನು ಅವ್ರು ಹೇಳ್ಕೊಳ್ಳೋಕ್ಕೆ ಆಸ್ಪದ ಇದೆ ಅಲ್ಲಿ.
ಪ್ರಥಮ ಪುರುಷ ಪ್ರಥಮ ಪುರುಷ ಪ್ರಥಮ ಪುರುಷ.
ಸಾರಿ, ಪ್ರಥಮ ಪುರುಷದಲ್ಲಿ, ಯಾ ಪ್ರಥಮ ಪುರುಷದಲ್ಲಿ ಇದೆ ಎನ್ನುವಂಥದ್ದು.
ಹೌದು ಹೌದು ಹೌದು.
ಓಕೆ, ರೈಟ್ ಪಾ ದತ್ತ.
ಇದು ಶುದ್ಧವಾಗಿ ಬರಹಗಾರನ ತಂತ್ರಗಾರಿಕೆ. ಅಂದರೆ ನಾವು ತಗೊಳ್ಳುವ ವಸ್ತು ಅದನ್ನು ನಿರ್ಧಾರ ಮಾಡುತ್ತೆ. ಕೆಲವು ಸಲ ನಾವು ಪಾತ್ರಗಳ ಆಳಕ್ಕೆ ಇಳಿಯೋದಕ್ಕೆ ಉತ್ತಮ ಪುರುಷಕ್ಕಿಂತ ಬೇರೆ ಮಾರ್ಗವೇ ಇಲ್ಲ ಅನಿಸ್ಬಿಡುತ್ತೆ. ಈಗ ನನ್ನ ತಾರಾಬಾಯಿಯ ಪತ್ರ ಬರಿಬೇಕಾದ್ರೆ ನಾನು ಅದನ್ನು ಪ್ರಥಮ ಪುರುಷದಲ್ಲಿ ಬರೆಯೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಯಾಕೆಂದ್ರೆ ನಾನು ಬರಿತಾ ಇದ್ದಿದ್ದು ಒಂದು ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ ಆ ಪಾತ್ರದ ಆಳಕ್ಕೆ ಇಳಿಬೇಕಾಗಿತ್ತು ನಾನು.
ಹ್ಮ್
ಹಾಗಾಗಿ ಅದಕ್ಕೆ ಅದನ್ನು ನಾನು ಬೇರೆ ಥರ ನಾನು ಯೋಚನೆ ಮಾಡೋದಕ್ಕೂ ಸಾಧ್ಯ ಆಗಲಿಲ್ಲ.
ಹ್ಮ್
ಅದೇ ನಾನು ದ್ವೀಪೋವೈಸಿ ಬರೀಬೇಕಾದ್ರೂ ಕೂಡ ನಾನು ಅದು ಯಾಕೆಂದರೆ ದ್ವೀಪೋವೈಸಿ ಮೊದಲ ಕಾದಂಬರಿ ಬರೀಬೇಕಾದ್ರೆ ನಮಗೆ ಪ್ರಥಮ ಪುರುಷ ಹತ್ತಿರ ಆಗುತ್ತೆ.
ಅದು ಅದೇ.
ಯಾಕೆಂದರೆ ಮೊದಲ ಕಾದಂಬರಿನಲ್ಲಿ ಬಹಳಷ್ಟು ನಮ್ಮ ಅನುಭವಗಳೇ ಬರುತ್ತವೆ. ಆಗ ಪ್ರಥಮ ಪುರುಷ, ಸಾರಿ, ಉತ್ತಮ ಪುರುಷ.
ಉತ್ತಮ ಪುರುಷ, ಉತ್ತಮ ಪುರುಷ.
ಇದು ಭಾರಿ ಕನ್ಫ್ಯೂಸಿಂಗ್, ಯಾಕಂದರೆ ಇಂಗ್ಲೀಷ್ನಲ್ಲಿ ಕನ್ನಡ ಅದು ಎರಡೂ ಬೇರೆ ಬೇರೆ ಇದೆ.
ಬಹಳ ಕನ್ಫ್ಯೂಷನ್ ಇಂಗ್ಲೀಷ್ಗೂ ಕನ್ನಡಕ್ಕೂ
ಅಲ್ಲಿ ಫಸ್ಟ್ ಪರ್ಸನ್ ಬೇರೆ, ಅದು ಭಾಳ ಕನ್ಫ್ಯೂಸ್ ಆಗುತ್ತೆ.
ಬಹಳ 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 ಕನ್ಫ್ಯೂಸಿಂಗ್ ಅದು.
ಹ್ಞೂ
ಅದೇ ನನ್ನ ಈಗ ನೋಡಿ, ನಾನು ನನ್ನ ದೀಪೋಬಯಸಿ, ತಾರಾಬಾಯಿಯ ಪತ್ರ, ಆಮೇಲೆ ಸರ್ಪಭ್ರಮಣೆ, ಈ ಮೂರು ಉತ್ತಮ ಪುರುಷದಲ್ಲಿದೆ.
ಹ್ಞೂ ಉತ್ತಮ ಪುರುಷದಲ್ಲಿದೆ.
ಮತ್ತೆ ಎಲ್ಲಿ ಪ್ಲಾಟ್ ಸ್ವಲ್ಪ ಪ್ರಾಮುಖ್ಯತೆ ಜಾಸ್ತಿ ಪಡೆಯುತ್ತೋ ಅಲ್ಲಿ ನಾನು ಬೇರೆ ಪಾತ್ರಗಳು ಮತ್ತು ಇವುಗಳನ್ನು ಕೂಡ ಹ್ಯಾಂಡಲ್ ಮಾಡೋದಕ್ಕೆ, ಸಿಚುವೇಶನ್ಗಳನ್ನು ಕೂಡ ಹ್ಯಾಂಡಲ್ ಮಾಡೋದಕ್ಕೆ ನಾನು ಪ್ರಥಮ ಪುರುಷ ಹೋಗ್ತೀನಿ.
ಹ್ಞೂ
ಒಂದೊಂದು ತಲೆ ಒಂದೊಂದು ತಲೆ, ನನ್ನ ಮಸುಕು ಬೆಟ್ಟದ ದಾರಿ, ಇವೆಲ್ಲ ಪ್ರಥಮ ಪುರುಷದಲ್ಲಿದೆ. ಹಾಗೆ ಇದು ಶುದ್ಧವಾಗಿ ಈಗ ನೀವೊಬ್ಬರು ಸಮರ್ಥವಾದ ಲೇಖಕರಾಗಿದ್ದರೆ ಮತ್ತೆ ಆ ವಸ್ತು ನಿಮ್ಮನ್ನು ಬಹಳವಾಗಿ ಕಾಡಿದ್ರೆ ಯಾವ ತಂತ್ರವಾದರೂ ನಿಮ್ಮನ್ನು ಗುರಿ ಮುಟ್ಟಿಸುತ್ತೆ.
ಓಕೆ
ಆದರೆ ಕೆಲವು ತಂತ್ರಗಳು ನಮಗೆ ಅನುಕೂಲ ಮಾಡಿಕೊಡುತ್ತೆ ಅಷ್ಟೆ.
ಓಕೆ. ಆ ಎರಡೂ ತಂತ್ರದಲ್ಲಿ ಇದು ಶ್ರೇಷ್ಠ ಇದು ಕನಿಷ್ಠ ಅಂತಿಲ್ಲ, ಎರಡೂ ಒಳ್ಳೆಯ ತಂತ್ರಗಳೇ.
ಇಲ್ಲ ಇಲ್ಲ,
ಆದರೆ ನಮಗೆ ಯಾವುದು
ಯಾವ್ದು ಸೂಕ್ತ ಅಂತ.
ಹೌದು,
ಅನುಕೂಲ ಆಗುತ್ತೋ ಅದನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ ಅಂತ.
ಅನುಕೂಲ ಅನಾನುಕೂಲ ಎರಡೂ ಇದೆ. ಈಗ ನೀನು ಉತ್ತಮ ಪುರುಷ ಹೋಗಿ ಆ ಕ್ಯಾರೆಕ್ಟರ್ ಬಗ್ಗೆ ನೀನು ಆ ಕ್ಯಾರೆಕ್ಟರ್ ದೃಷ್ಟಿನಲ್ಲೇ ನೋಡ್ತೀಯ, ಎಲ್ಲೆಲ್ಲಿ ಹೋಗ್ಬೇಕಾದ್ರೂ ಅವನ ಕಣ್ಣಿನಲ್ಲೇ ನೋಡ್ತೀಯ.
ಹ್ಞೂ ಹ್ಞೂ
ಹಾಗಾಗಿ ನಾವು ಬಹಳಷ್ಟು ಮಿಸ್ ಕೂಡ ಮಾಡ್ಕೊಳ್ತೀವಿ.
ಹೌದು.
ಬೇರೆ ಪಾತ್ರಗಳನ್ನು ಬರೆಯೋದಕ್ಕೆ ಆಗೋದಿಲ್ಲ ಆ ಸಿಚುಯೇಷನಲ್ಲಿ.
ಹ್ಞೂ ಹ್ಞೂ
ಆ ಬೇರೆ ಪಾತ್ರಗಳ ತುಮುಲವನ್ನ ನೀನು ಈ ಪಾತ್ರದ ಮುಖಾಂತರ ವ್ಯಕ್ತಪಡಿಸ್ಬೇಕು. ಅದು ಅದರದ್ದು ಮಿತಿ. ಅದು
ಸೊ ಬಹುಶಃ ಅದಕ್ಕೆ ಬಹುಶಃ ಒಂದು ಇವೆರಡರ ಮಧ್ಯದ ಹಾದಿಯಾಗಿ ಭೈರಪ್ಪನವರು ಇದನ್ನು ನೋಡ್ಕೊಂಡ್ರು ಅನ್ಸುತ್ತೆ. ಆ ಪರ್ವದ ತಂತ್ರವನ್ನು ಬಳಸಿದ್ರು.
ಕರೆಕ್ಟ್.
ಒಂದೊಂದು ಅಧ್ಯಾಯನೂ ಒಂದೊಂದು
ಒಂದೊಂದು ಪಾತ್ರದ
ಪಾತ್ರ
ಪಾತ್ರಗಳ ಮೂಲಕ ಹೇಳ್ಕೊಂತ ತುಮುಲ ಹೇಳ್ತಾ ಹೋಗ್ಬಿಟ್ರೆ ಈ ಸಮಸ್ಯೆ ಸಾಲ್ವ್ ಆಗ್ಬಿಡುತ್ತವ ಅಲ್ಲಿ.
ಸಮಸ್ಯೆ
ಏಕೆಂದರೆ ನಿಮಗೆ ಅದು ಇದು ಅಲ್ಲ, ಉತ್ತಮ ಪುರುಷನೂ ಅಲ್ಲ, ಅದು ಪೂರ್ತಿಯಾಗಿ ಅಂದರೆ ಉತ್ತಮ ಪುರುಷನೇ ಆದ್ರೂ ಬೇರೆ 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 ಬರ್ತಾ ಹೋಗುತ್ತೆ ಅನ್ನುವಂಥದ್ದು ಒಂದು ಇದು ಸಿಕ್ತು ಅಂತ.
ಕರೆಕ್ಟ್ ಮಿಕ್ಸ್ ಅದು.
ಸೊ ಹೀಗೆ ಇದಾಗಬೇಕಲ್ಲಕ್ಕೆ ಒಂದು ಪ್ರಶ್ನೆ ಬಂದ್ಬಿಡೋಣ ಇನ್ನು ಬರವಣಿಗೆ ವಿಚಾರವಾಗಿ, ಆಮೇಲೆ ಬೇರೆದಕ್ಕೆ ಹೋಗೋಣ. ಈ ಬರವಣಿಗೆಯ ಸವಾಲುಗಳು ಏನು, ಏನಾಗುತ್ತೆ ನೀವು ಬರವಣಿಗೆಯಲ್ಲಿ ಏನು ಚಾಲೆಂಜಸ್ ಬರ್ತಾ ಹೋಗುತ್ತೆ, ಎಲ್ಲೆಲ್ಲಿ ಒಂಥರ ಅಡ್ಡಿ ಆಗ್ತಾ ಹೋಗುತ್ತೋ? ಯಾಕಂದರೆ ಶುರು ಮಾಡೋದಕ್ಕೆ ಹೆದರಿಕೆ ಆಗುತ್ತೆ, ಶುರು ಮಾಡಿದ್ಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತಲೂ, ಅಥವಾ ಮಧ್ಯದಲ್ಲೆಲ್ಲ ನಾನು ಸ್ಟಕ್ ಆಗಿಬಿಡ್ತೀನಿ, ಮೆಂಟಲ್ ಬ್ಲಾಕ್ ಅಂತ ಕರಿತಾರಲ್ಲ, ಸೊ ಆ ಥರದ್ದು ಅದು ಆಗುತ್ತೆ ಅಂತನೋ, ಅಥವಾ ಮುಕ್ತಾಯ ನಂಗೆ ಹೊಳೆಯೋದೇ ಇಲ್ಲ ಅನ್ನುವಂಥದ್ದು, ಅಥವಾ ಹೆಸರನ್ನು ಹಾಕೋದಕ್ಕೆ ನಂಗೆ ಗೊತ್ತಾಗಲ್ಲ, ತುಂಬ ಒದ್ದಾಡ್ತೀನಿ. ಯಾಕಂದರೆ ಒಂದು ಪುಸ್ತಕಕ್ಕೆ ಹೇಳಿದ ಭೈರಪ್ಪನವ್ರು ಹೇಳಿದಾರೆ ಅನಿಸ್ತು, ಗೃಹಭಂಗ ನಂಗೆ ಅವ್ರು ಇಟ್ಟಿದ್ದೆಲ್ಲ ಇವ್ರು ಇಟ್ಟರು ಅಂತಂದ್ರೆ ಮತ್ತೊಬ್ಬರು ಹವನಾಯಕ್ ಅವ್ರು ಇಟ್ಟರು ಅಂತ ಹೇಳ್ತಾರೆ.
ಟೈಟಲ್
ಸೊ ನನಗೆ ಗೊತ್ತೇ ಆಗಲಿಲ್ಲ ಈ ಕಾದಂಬರಿಗೆ ಏನು ಹೆಸರಿಡ್ಬೇಕಂತ ಗೊತ್ತಾಗಲಿಲ್ಲ, ಅದಕ್ಕೆ ಅವರ ಸಹಾಯವನ್ನು ತಗೊಂಡೆ ಅಂತ ತುಂಬ ಸಲ ಹೇಳಿದ್ದಾರೆ ಎಷ್ಟೋ ಜನ, ನಾನು ಇಟ್ಟಿದ್ದೆಲ್ಲ ಹೆಸರು ಬೇರೆಯವ್ರು ಕೊಟ್ಟಿದ್ದು ಹೆಸರು ಅಂತ.
ಹೆಸರು.
ಸೊ ಯಾವುದಾದ್ರೂ ಚಾಲೆಂಜಸ್ ಆಗ್ಬೋದು, ಕೆಲವರಿಗೆ ಬರ್ತಾನೆ ಹೋಗುತ್ತೆ ಚಾಲೆಂಜಸ್. ಸೊ ಇಲ್ಲಿ ನಿಮಗೆ ಒಂದು ಕಾದಂಬರಿಯಾಗಿ ಆ ಜರ್ನಿಯಲ್ಲಿ ಯಾವ ತರಹ ಸವಾಲುಗಳು ನೀವು ಎದುರಿಸಿದ್ದೀರಾ?
ನಿಜ ಹೇಳಬೇಕಂದ್ರೆ ಬರವಣಿಗೆ ಒಂದು ಬಹುದೊಡ್ಡ ಸವಾಲು.
ಏನು ಬರವಣಿಗೆ ದೊಡ್ಡ ಅದು ಸರ್, ಖಂಡಿತ ಖಂಡಿತ.
ಬರವಣಿಗೆ ಒಂದು ದೊಡ್ಡ ಸವಾಲು, ದೊಡ್ಡ ಸವಾಲು. ಯಾಕಂದರೆ ನಾವೇನಂತೀವಿ, ವಸ್ತು ಆಗಿರ್ಬೋದು, ಭಾಷೆ ಆಗಿರ್ಬೋದು, ಪಾತ್ರಗಳಾಗಿರ್ಬೋದು, ಎಲ್ಲವನ್ನು ದೊಡ್ಡ ಸವಾಲು. ಅವೆಲ್ಲನ ನಿಯಂತ್ರಿಸಿ ಒಂದು ಹದಕ್ಕೆ ತಂದು ಒಂದು ಏನಂತೀವಿ ಒಂದು ಫ್ಲೋನಲ್ಲಿ ತೊಗೊಂಡು ಹೋಗೋದಿದೆಯಲ್ಲ, ಬಹು ದೊಡ್ಡ ಸವಾಲು. ಸೊ ನಂತರದಲ್ಲಿ ಬರ್ತಾ ನೀವು ಹೇಳಿದ್ರಿ ಆಗಲೇ ಒಂದು ಭೈರಪ್ಪನವರ ಗೃಹಭಂಗಕ್ಕೆ ಟೈಟಲ್ ವಿಷಯಕ್ಕೆ, ನಂದು ಮಂಪುರಿಗೂ ಅದೇ ಕಥೆ ಆಯಿತು.
ಹ್ಮ್ ಹ್ಮ್
ಟೈಟ್ಲ್ಗೆ ಬಹಳ ಒದ್ದಾಡಿದ್ದೆ ನಾನು.
ಹ್ಮ್
ಆ ಮಂಪುರಿಗೆ ಆ ಟೈಟಲ್ಲು ಸಜೆಸ್ಟ್ ಮಾಡಿದ್ದು ಒಂದು ಸುಮ್ಮನೆ ಒಂದು ಚರ್ಚೆ ವೇಳೆ ನಾನು, ಸುರೇಶ್ ನಾಗಲಮಡಿಕೆ ಮತ್ತು ಆನಂದ್ ಕುಂಚನೂರು ಇಲ್ಲಿದ್ದಾರೆ.
ಹ್ಮ್
ನಾವು ಮೂರು ಒಂದು ಕಾನ್ಫರೆನ್ಸ್ ಕಾಲ್ ಹಾಕೊಂಡು ಡಿಸ್ಕಸ್ ಮಾಡಬೇಕಾದ್ರೆ ಸುಮ್ಮನೆ ಹಾಗೆ ಆನಂದ್ ಕುಂಚನೂರು ಹಿಂಗೆ ಹಾಕಿದಂಥ ಪದ ಅದು ಮಂಪುರು.
ಮಂಪರು. ಹ್ಮ್
ಸೊ ಅದಕ್ಕೆ ಹೆಚ್ಚು ಸೂಕ್ತ ಅನ್ನಿಸ್ತು, ಟಕ್ ಹಂಗೆ ಹಾಗೆ ಪಿಕ್ ಮಾಡಿಕೊಂಡು ಅದನ್ನು ಬಳಸ್ಕೊಂಡೆ ಕಾದಂಬರಿಗೆ ಏನು ಶೀರ್ಷಿಕೆನ. ಸೊ ಹಾಗಾಗಿ ಆ ಥರ ಏನು ಬರವಣಿಗೆ ಹೊತ್ತಿನಲ್ಲಿ ಏನೇ ಸವಾಲುಗಳು ಹಾಕ್ತಾಯಿದ್ರು ಸ್ನೇಹಿತರು ಇರ್ತಾರೆ ಅಥವಾ ಆಪ್ತರು ಇರ್ತಾರೆ ಡಿಸ್ಕಸ್ ಮಾಡೋಕ್ಕೆ, ಇದು ಈ ಥರ ಆಗ್ತಿದೆ, ಈ ಥರ ಮುಂದಕ್ಕೆ ಹೋಗ್ತಿಲ್ಲ ಹೆಂಗೆ ಅನ್ನೋದಕ್ಕೆ ಎಲ್ಲ ಇರ್ತಾರೆ. ನನಗೆ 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 ನನ್ನದೇ ಆದ ಆ ಥರ ಒಂದು ಆಪ್ತ ಬಳಗ ಇದೆ.
ಹಾಂ ಹ್ಮ್ ಹ್ಮ್ ನಿಮ್ಮ ಪ್ರಥಮ ಓದುಗರಿದ್ದಂಗೆ ನಿಮ್ಮ ಆಪ್ತ ವಲಯ.
ದಂಡಪ್ಪ ಇರ್ಬೋದು, ಸುರೇಶ್ ನಾಗಲ್ಮಡಿಕೆ, ಆನಂದ್ ಕುಂಚನೂರು, ಈ ಥರ ಇನ್ನೂ ಇದ್ದಾರೆ. ಹೌದು ಇದ್ದಾರೆ. ಹಾಂ ಹೌದು, ಅವರೆಲ್ಲ ನನ್ನ ಗೈಡ್ ಮಾಡ್ತಾ ಇರ್ತಾರೆ, ಇದು ಇಲ್ಲಿ ಇಲ್ಲಿ ಸಮಸ್ಯೆ ಇದೆ ಇದನ್ನು.
ಹ್ಮ್ ಓಕೆ.
ಸೊ ಸವಾಲುಗಳು ಬರೆಯೋ ಹೊತ್ತಿನಲ್ಲಿ ಮತ್ತು ಆ ಸವಾಲುಗಳನ್ನು ಮೀರಿ ನಿಲ್ಲಕ್ಕೆ ಆ ಥರದ್ದೊಂದು ಬಳಗನೂ ಬೇಕಾಗುತ್ತೆ ಅಂತ ಅನಿಸುತ್ತೆ ನನಗೆ.
ಅಂದರೆ ಅದು ಇಡೀ ಕಾದಂಬರಿ ರಚನೆಯುದ್ದಕ್ಕೆ ಬೇಕಾಗುತ್ತಾ ಅಥವಾ ಮುಗಿದ ಮೇಲೆ ಅಷ್ಟೇ ಮಾತಾಡೋದು ಅಂತ?
ಮುಗಿದ ನಾನು ಮುಗಿದ
ಮುಗಿದ ಮೇಲೇನೆ ಸೊ ಆ ನಂತರನೇ ಇದಾಗೋದು ಅಂತ.
ಮೇಲೆ. ಹೌದು ಹೌದು ಹೌದು.
ಈ ಬರವಣಿಗೆಯ ದಾರಿಯಲ್ಲಿ ಏನೋ ಸವಾಲು ಬರುತ್ತಾ ನಿಮಗೆ ಅಂತ ನಾ ಕೇಳ್ತಾ ಇರೋದು. ಅಂದರೆ that's also ಎಷ್ಟು ಜನ ಹೇಳ್ತಾರೆ ನಂಗೆ ಒಂದು ವರ್ಷ ನಿಲ್ಲಿಸ್ಬಿಟ್ಟೆ, ನಂಗೆ ಆಗಲೇ ಇಲ್ಲ, ಮಧ್ಯಕ್ಕೆ ಬರ್ದೆ ನಾನು, ನಿಂತ್ಬಿಟ್ಟೆ ನಾನು ಅಂತ.
ಬರವಣಿಗೆ ಹಾಂ
ಸೊ ಆ ಥರದ್ದು ಯಾವುದೂ ಇಲ್ವಾ?
ಟೈಮ್ ಸಮಸ್ಯೆ ಅಂತ, ಟೈಮ್ ಸಮಸ್ಯೆ ಅಥವಾ ಯಾಕಂದರೆ ಅಷ್ಟು ಬ್ಯುಸಿ ಇರ್ತೀವಿ, ಒಂದು ಕಡೆ ಕಾರ್ಪೊರೇಟ್ ಆಫೀಸ್, ಒಂದು ಕಡೆ ಮನೆ, ಊರು ಎಲ್ಲನೂ ಮ್ಯಾನೇಜ್ ಮಾಡಬೇಕಲ್ಲ.
ಹಾಂ, ಓ ಟೈಮ್ ಸಮಸ್ಯೆ. ಹ್ಞೂ ಹ್ಞೂ
ಮನೆಯೂ ಇಂಪಾರ್ಟೆಂಟೆ, ಅಲ್ಟಿಮೇಟ್ಲಿ ಬದುಕು ಬಹಳ ಇಂಪಾರ್ಟೆಂಟ್ ಎಲ್ಲದಕ್ಕಲ್ವಾ.
ಹ್ಞೂ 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 ಬರಹಕ್ಕಿಂತ ಬದುಕು ಖಂಡಿತ ಇಂಪಾರ್ಟೆಂಟು.
ಎಲ್ಲನೂ ಸೊ ಅವೆಲ್ಲನೂ ಬ್ಯಾಲೆನ್ಸ್ ಮಾಡಿಕೊಂಡೇ ನಾವು ಬರೀತಾ ಹೋಗಬೇಕಾಗುತ್ತೆ.
ಹ್ಞೂ
ಎಲ್ಲೋ ಒಂದು ಕಡೆ ಒಂದು ಬ್ರೇಕ್ ಸಿಗುತ್ತೆ, ಇಲ್ಲ ಅಂತಲ್ಲ. ಬ್ರೇಕ್ ಅಂದರೆ ನಾವು ಹೇಳ್ತಾ ಇರೋದು ಕಾದಂಬರಿ ನಾವು ಬರೀತಾ ಇರ್ತೀವಿ, ಕಾದಂಬರಿ ಏಕಾಏಕಿ ನಿಂತು ಬಿಟ್ಟಿರುತ್ತೆ, ತಿಂಗಳುಗಟ್ಟಲೆ ಮುಂದಕ್ಕೆ ಹೋಗಲ್ಲ.
ಹ್ಞೂ
ಆದರೆ ತಿಂಗಳುಗಟ್ಟಲೆ ಮುಂದಕ್ಕೆ ಹೋಗದೇ ಇದ್ದಾಗ ನಾವೆಲ್ಲ ಒಂದು ಕಡೆ ಅದೇ ಗುಂಗನ್ನು ಕ್ಯಾರಿ ಮಾಡಬೇಕು ಅಂತ ಅನಿಸುತ್ತೆ ಆ ಗ್ಯಾಪ್ನಲ್ಲಿ.
ಹ್ಞೂ
ಇಲ್ಲ ಅಂದರೆ ನಾವು ಈ ಮೊದಲು ಬರೆದಂಥ ಒಂದು ಭಾಗ ಮತ್ತು ಒಂದು ಗ್ಯಾಪ್ ಕೊಟ್ಟು ಬರೆದಂಥ ಒಂದು ಭಾಗದ ಫ್ಲೋ ಏನಿದೆ ಎರಡು ಬೇರೆ ಆಗುವ ಸಾಧ್ಯತೆಗಳು ಭಾಳಷ್ಟು ಇರ್ತವೆ.
ಹ್ಞೂ ಎರಡು ಬೇರೆ ಆಗುತ್ತೆ.
ಯಾಕಂದರೆ ಸ್ನೇಹಿತರ ವಲಯದಲ್ಲಿ ಒಂದೆರಡು ಉದಾಹರಣೆಗಳನ್ನ ಆ ಥರ ಕೇಳಿದ್ದೀನಿ ನಾನು.
ಹ್ಞೂ
ಮೊದಲು ಬರ್ತಿದ್ದೇನೋ ಒಂಥರ ಆಗಿದೆ, ಈಗ ಬರ್ದಿದ್ದು ಇನ್ನೇನೋ ಆಗಿಬಿಟ್ಟಿದೆ ಅನ್ನೋ. ಸೊ ಇಷ್ಟೇ ನಮಗೆ ಅಡೆತಡೆಗಳು ಬಂದರೂ ಒಂದು ಏನಂತೀವಿ ಕಾಲದ ಸಮಸ್ಯೆ ಆಗಿರೋದು ಮತ್ತು ಇನ್ನೇನೋ ಸಮಸ್ಯೆ ಬಂದಿದ್ರು ಆ ಗುಂಗಿನಲ್ಲಿ, ಆ ಕಾದಂಬರಿ ಗುಂಗು ಅಥವಾ ಕಥೆಯ ಗುಂಗಿನಲ್ಲೇ ನಾವು ಇದ್ದರೆ, ಇವ್ರು ಹೇಳಿದ್ರು ಇದು ಡ್ರೈವಿಂಗ್ ಮಾಡಬೇಕಾದ್ರೆ ನನಗೇನೇನೋ ಹೊಳೆಯುತ್ತೆ ಅಂತ, ಆ ಥರ ಪ್ರಯಾಣ ಮಾಡಬೇಕಾದ್ರೆ ಅಥವಾ ಇನ್ನೇನೋ ಮಾಡಬೇಕಾದ್ರೂ ಒಂದು ಕಾಡ್ತಾ ಇರುತ್ತೆ ನಮ್ಮೊಳಗೆ ಅದನ್ನು. ಸೊ ಆ ಗುಂಗನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ಹೋಗ್ಬೇಕು.
ಹೋಗ್ಬೇಕು ಅಂದರೆ ಇದೇನಂದರೆ ಕಾದಂಬರಿ ರಚನೆ ಅನ್ನೋದು ವರ್ಷಗಟ್ಟಲೆ ಆಗುವಂಥ ಒಂದು ಕ್ರಿಯೆ ಇದು.
ಹೌದು ಹೌದು ಹ್ಞೂ
ಸೊ ಒಂದು ಕತೆ ಥರ ಒಂದು 3-4 ದಿನದಲ್ಲಿ ಬರೆದು ಮುಗಿಸ್ಬಿಡ್ತೀವಪ್ಪ ಅನ್ನೋದೇ ಇಲ್ಲ. ಇದು ತಿಂಗಳಗಟ್ಟಲೆ ವರ್ಷಗಟ್ಟಲೆ ಹೋಗುವಂಥ ಒಂದು ಜರ್ನಿ ಇದು. ಸೊ ಅವರಷ್ಟೂ ಜನದ ಜೊತೆಲಿ, ಆ ಪಾತ್ರಗಳ ಜೊತೆಲಿ ಅಷ್ಟೂ ಕಾಲ ಇರ್ತೀವಿ ಅನ್ನುವಂಥ ಒಂದು ಅನುಭವ ಇದೆಯಾ?
ಹಾಂ ಹೌದು, ಖಂಡಿತ ಖಂಡಿತ ಖಂಡಿತ.
ಹ್ಞೂ ಹ್ಞೂ
ಮತ್ತು ಆ ಗ್ಯಾಪ್ನಲ್ಲಿ ಇನ್ಯಾವುದೋ ಒಂದು ಪಾತ್ರ ಇನ್ಯಾವುದೋ ರೂಪದಲ್ಲಿ ಸೇರ್ಕೊಳ್ಳೋ ಸಾಧ್ಯತೆಗಳು ಇರ್ತವೆ.
ಓಕೆ ಓಕೆ
ಸೊ ಆ ಥರ ಸಾಧ್ಯತೆಗಳು ಇರ್ತವೆ. ಸೊ ಆ ಥರ
ಸರಿ, ಓಕೆ, that's very.
ಹಾಂ, ನನಗೆ ರೈಟರ್ಸ್ ಬ್ಲಾಕ್ ಆ ಥರ ಎಲ್ಲ ಏನಿಲ್ಲ. ಅಂದರೆ ಒಮ್ಮೆ ಕಾದಂಬರಿ ಶುರು ಮಾಡಿದ್ರೆ ನಾನು ನಿರಂತರವಾಗಿ ಬರಿತೀನಿ, ಫ್ಲೋ ಇರುತ್ತೆ.
ಒಂದೇ ಫ್ಲೋ
ಮತ್ತು ಚಿತಾಲರು ನನಗೆ ಗುರುಗಳು. ಅಂದರೆ ಚಿತಾಲರ ಪ್ರತಿಯೊಂದು ಚಿತಾಲರ ಸಾಹಿತ್ಯ ಮತ್ತು ನಾನು ಅವರೆಲ್ಲ ಬರೆದಿದ್ದಾರಲ್ಲ, ಅಂದರೆ ಬೆಳಗ್ಗೆ 4:30ಗೆ ಅವರಿಗೆ ಬರವಣಿಗೆ ಸಮಯ ಅದು. ಅದೇ ರೀತಿ ನನಗೂ ಅಷ್ಟೇ, ಬೆಳಗ್ಗೆ 4:30 5 ಗಂಟೆಗೆ ನಾನು ಬರೀದಕ್ಕೆ ಕೂತ್ಕೊಂಡ್ರೆ 4:30ಯಿಂದ ಅಥವಾ 5 ಗಂಟೆಯಿಂದ 7 ಗಂಟೆ ತನಕ ಆ 2 ಗಂಟೆ ನನಗೆ ಯಾವ ತೊಂದರೆಯೂ ಇರೋದಿಲ್ಲ, ಆರಾಮಾಗಿ ಬರಿತೀನಿ.
ಪ್ರತಿದಿನ
ಬರಿಬೇಕು, ಕಾದಂಬರಿ
ಅಂದರೆ ಕಾದಂಬರಿ ಬರೆಯೋ ಟೈಮ್ನಲ್ಲಿ
ಟೈಮಲ್ಲಿ
ಬರಿಬೇಕಾದ್ರೆ ಆದರೆ ಪ್ರತಿದಿನ ಹೇಳ್ತೀನಿ, ಪ್ರತಿದಿನ ಓದ್ತೀನಿ. ಆ ಸಮಯದಲ್ಲಿ ಓದು, ಅದು ಬರವಣಿಗೆ ಇಲ್ಲದ ಸಮಯದಲ್ಲಿ ಅದು ಓದುವ ಸಮಯ ಅದು. ಆದರೆ ನನಗೆ ಬಂದಿದ್ದ ಸಮಸ್ಯೆ ಇವ್ರು ಹೇಳಿದ ಹಾಗೇನೆ ಸಮಯದ ಸಮಸ್ಯೆ. ಯಾಕೆಂತ ಹೇಳ್ತೀನಿ ಕೇಳು, ನಮ್ಮ ಈ ಸ್ಟ್ರೆಸ್ಫುಲ್ ಲೈಫಲ್ಲಿ ನಮಗೆ ಈ ನಮ್ಮ ಈ ಮಾಡರ್ನ್ ಜಾಬ್ಗಳಲ್ಲಿ ಅದು ಏನಕ್ಕೂ ಆಸ್ಪದ ಕೊಡೋದಿಲ್ಲ. ಏನಾಯಿತು, ಯಾವುದೋ ಟೈಮ್ ಝೋನಿಗೆ ಕೆಲಸ ಮಾಡೋವು, ಯಾವುದೋ ದೇಶಕ್ಕೆ. ಬೆಳಗ್ಗೆ ನಾನು 5ಕ್ಕೆ ಬರವಣಿಗೆ ಕೂತ್ರೆ ಸಿಡ್ನಿನಲ್ಲಾಗಲೇ 9:30 ಆಗಿರುತ್ತೆ, ಅವ್ರು ಯುದ್ಧಕ್ಕೆ ರೆಡಿಯಾಗಿ ಬಂದಿರ್ತಾರೆ ಕಾಲ್ಗಳು. ನಿನ್ನ ನಿನ್ನ ಬರೆಯುವ ಚೈತನ್ಯನ ಒಂಥರ ನಮ್ಮ ಕೆಲಸ ಕಿತ್ಕೊಂಡ್ಬಿಡುತ್ತೆ.
ಕಿತ್ಕೊಳ್ಳುತ್ತೆ.
ಮತ್ತೆ ನಾರಾಯಣಮೂರ್ತಿಯವ್ರು ಹೇಳೋದಕ್ಕಿಂತ ಮುಂಚೆನೇ ನಮ್ಗೆ ವಾರಕ್ಕೆ 70 ಗಂಟೆ ಕೆಲಸ ಮಾಡ್ಬೋದು. ಹಾಗಾಗಿ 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 ಮತ್ತೆ ಇನ್ನೊಂದೇನಾಗುತ್ತೆ ಗೊತ್ತಾ, ನಮ್ಮ ಏಜು 40ರಿಂದ 60 ಇದೆಯಲ್ಲ, ಅದು ಬರವಣಿಗೆಗೆ ಬಹಳ ಪಕ್ವಾದ ಸಮಯ. ಯಾಕೆಂದರೆ ಪಕ್ವಾದ ಏಜ್ ಗ್ರೂಪ್ ಅದು ಏಜ್. ಯಾಕೆಂದರೆ ನಮಗೆ 40ರಿಂದ
40ರಿಂದ 60.
40ರಿಂದ 60.
60 ನಮಗೆ ಮೆಚುರಿಟಿ ಬಂದಿರುತ್ತೆ, ಆಮೇಲೆ ಬರವಣಿಗೆ ಕೈ ಹತ್ತಿರುತ್ತೆ, ಆಮೇಲೆ ಪ್ರವಾಸಗಳನ್ನು ಮಾಡಿರ್ತೀವಿ ಮತ್ತು ಮಾಡ್ತಾ ಇರ್ತೀವಿ. ಆಗ ಆದರೆ ಐರನಿ ಅಂದರೆ ನಮ್ಮ ಬದುಕಿನ ಬೇರೆ ಮಜಲುಗಳಿಗೂ ಆ ಸಮಯ ಬೇಕು. ಅಂದರೆ ನಮ್ಮ ಸಂಸಾರಗಳಲ್ಲಿ ಅಷ್ಟೊತ್ತಿಗಾಗಲೇ ಮಕ್ಕಳು ದೊಡ್ಡವರಾಗಿರ್ತಾರೆ, ಬೇರೆ ಜವಾಬ್ದಾರಿಗಳು ಬಂದಿರುತ್ತೆ, ಆಮೇಲೆ ಉದ್ಯೋಗದಲ್ಲಿ ಬೇರೆ ಮೇಲೆ ಇರ್ತೀವಿ, ಮೇಲೆ ಏರಿದಾಗೋ ಅದು ನಮ್ಮ ಜೀವನವನ್ನು ಕಿತ್ಕೊಳ್ತಾ ಇರುತ್ತೆ. ಅದೇ ಏಜ್ ಸಮಯದಲ್ಲೇ ನಮಗೆ ಕೆಲವು ರೋಗಗಳು ಬರುತ್ತವೆ. ಇವೆಲ್ಲ ಸೇರಿಸಿದ್ರೆ ಜೊತೆನಲ್ಲಿ ಒಂದು ಹವ್ಯಾಸ ಇಟ್ಕೊಳ್ಳೋದೇ ಸ್ಟ್ರೆಸ್ಫುಲ್ ಆಗೋದು. ಅಂದರೆ ಬದುಕಿರೋದೇ ದೊಡ್ಡ ವಿಚಾರ ನನಗೆ. ಅದು ಇದು ಇದು ನನ್ನ ಸವಾಲು. ಅಂದರೆ ಬರವಣಿಗೆಗಿಂತ ಹೆಚ್ಚಾಗಿ ಬರವಣಿಗೆ ಕೂತ್ಕೊಳ್ಳೋದೇ ಒಂದು ಸವಾಲು.
ಸವಾಲಾಗುತ್ತೆ.
ಆದರೆ ಈ ವರ್ಷ ನಾನು ಅದು ನಿವಾರಿಸ್ಕೊಂಡೆ. ಈ ವರ್ಷ IT ಬಿಟ್ಟೆ.
ಅದೇ ಬಿಟ್ಟಿದ್ಯಾ, ನಾವು 10 ವರ್ಷದ ಕೆಳಗೆ ಬಿಟ್ಟಿದ್ದೀವಿ. ಬಟ್ ಏನಂದರೆ ಅವನ ಮಾತಿನ ಪ್ರಕಾರ ನಾನು ದತ್ತ ಇನ್ನು 5 ವರ್ಷ ಸ್ವಲ್ಪ ಪವರ್ಫುಲ್ಲಾಗಿ ಬರಿತೀವಿ, ಆಮೇಲೆ ನಿಲ್ಲಿಸಿದ್ವಿ ಅಂತಲೇ ಅರ್ಥ. ಇನ್ನು ಇಬ್ಬರು 55 ನಾವು ಇವಾಗ, ಸೊ ಇನ್ನೊಂದು 5 ವರ್ಷ ಬರಿಬಲ್ವೆ ಅನ್ನುವಂಥದ್ದು. ಸೊ ಇದ್ರ ಜೊತೆಲಿ ಒಂದು ಸಂಬಂಧ, ಇಬ್ಬರಿಗೂ ಸಂಬಂಧಿಸಿದ ಒಂದು ಪ್ರಶ್ನೆ ಏನಂದರೆ, ಇಬ್ಬರು ಕಾರ್ಪೊರೇಟ್ ಲೈಫಲ್ಲಿ ವರ್ಕ್ ಮಾಡಿದ್ದೀರಾ, ನೀವು ಕಾರ್ಪೊರೇಟಲ್ಲಿದ್ದೀರಾ, ನೀನು ಕಾರ್ಪೊರೇಟಲ್ಲಿ ಸಾಕಷ್ಟು ಕೆಲಸ ಮಾಡಿದ್ಯಾ. ಈ ಕಾರ್ಪೊರೇಟ್ ಜಗತ್ತಿನ ಮೌಲ್ಯಗಳೇ ಬೇರೆ, ನಾವು ಸಾಹಿತಿಯಾಗಿ ನಾವು ನಿಭಾಯಿಸ್ತಾ ಇರೋ ಮೌಲ್ಯಗಳೇ ಬೇರೆ ಆಗಿರುತ್ತೆ ಹೆಚ್ಚು ಕಡಿಮೆ ಅಲ್ವಾ? ಸೊ ಅಲ್ಲಿ ಒಂದು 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 ದಾಹ ಏನಿರುತ್ತೆ ಅದಿರಲ್ಲ, ಅದು ಬಿಟ್ಕೊಳ್ಳೋದಕ್ಕೆ ಇದು ವೈರಾಗ್ಯದ ಇದಿರುತ್ತೆ, ಅಲ್ಲಿ ಒಂದು ಭೋಗದ ಒಂದು ಬದುಕೆ ಇದು ಕೊಡ್ತಾರೆ.
ಹೋಗೋದು.
ಈ ಎರಡು ಮೌಲ್ಯಗಳು ಏನಾದರೂ ನಿಮಗೆ ಕಾನ್ಫ್ಲಿಕ್ಟ್ ಮಾಡುತ್ತಾ, ಒಂಥರ ಕಷ್ಟ ಕೊಡುತ್ತಾ ಬದುಕಲ್ಲಿ? ಎರಡೆರಡು ಮೌಲ್ಯಗಳ ಜೊತೆಲಿ ಬದುಕಬೇಕು ತಾನೆ ಮನುಷ್ಯ, ಒಂದೇ ಇರೋಕ್ಕಾಗಲ್ಲ. ಯಾಕೆಂದರೆ ಕಾರ್ಪೊರೇಟ್ ಬಿಟ್ಟು ಏನೋ ಒಂದು ಬೇಕು, ತಿನ್ನೋದಕ್ಕಂತೂ ಬೇಕೇ ಬೇಕು ನಮಗೆ ಎಲ್ಲರಿಗೂ. ಸೊ ಇದನ್ನು ಹೇಗೆ ನಿಭಾಯಿಸ್ತೀರಾ? ಇದ್ರೊಳಗೆ ಪಟ್ಟಿಯಲ್ಲಿ ಇಲ್ಲದ ಕ್ವಶನೆ, ಬೇಜಾರು ಮಾಡ್ಕೋಬೇಡಿ.
ಎರಡೂ ಮೌಲ್ಯಗಳ ಸಂಘರ್ಷದ ಫಲವೇ ನನ್ನ ಇತ್ತೀಚಿನ ಕಾದಂಬರಿ ಮಂಪರು.
ನಮ್ಮ ಪರವಾಗಿಲ್ಲ.
ಸೊ ಕಷ್ಟನ ಎರಡೂ ಮೌಲ್ಯಗಳನ್ನು ಅರಗಿಸ್ಕೊಳ್ಳೋದು. ಸೊ ಯಾಕಂದರೆ ನಾನು ಎಷ್ಟೇ ಮನೆಗೆ ಬಂದು ಆಫೀಸ್ನ ಮರಿತೀನಿ ಅಂತಂದರೂ, ನಿಮಗಿದ್ದಾಗೆ ಸಾಫ್ಟ್ವೇರ್ ಲೈಫಲ್ಲಿ ನಿಮಗಿದ್ದಾಗೆ ನನಗೆ ಮನೆಗೆ ಬಂದಮೇಲೆ ಆಫೀಸ್ನ ತಾಪತ್ರಯ ಇರಲ್ಲ. Lab work, pharma R&D, ಅಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ ಅಂತಂದರೆ ನನಗೂ ಆಫೀಸ್ಗೂ ಸಂಬಂಧ ಇರಲ್ಲ. ಸೊ ಆ ರೀತಿ ಇರ್ತೀನಿ. ಸೊ ಹಾಗಾಗಿ ಎಲ್ಲೋ ಒಂದು ಸ್ವಲ್ಪ ಒಂದು ಒಂದು ಏನಂತೀವಿ, ಒಂದು ಕಿಂಚತ್ ಏನಂತೀವಿ ಸಮಾಧಾನ ಇರುತ್ತೆ ಅನ್ನೋದು, ಏಕಾಂತ ಇರುತ್ತೆ ಅನ್ನೋದೇ.
ಸಮಾಧಾನ ಇರುತ್ತೆ, ಏಕಾಂತ ಇರುತ್ತೆ, ಏಕಾಂತ ಇರುತ್ತೆ.
ಸೊ ಹಾಗಾಗಿ ಅಷ್ಟೊಂದು ಬ್ಯಾಲೆನ್ಸ್ ಮಾಡೋಕ್ಕೆ ಸಾಧ್ಯ ಆಗ್ತಿದೆ ಅಂತ ಅನಿಸ್ತಾ ಇದೆ ನನಗೆ.
ಅದು ಸೊ ಎರಡೂ ಪಾತ್ರಗಳು ಬೇರೆ ಆಗುತ್ತೆ ಅಂತ.
ಹ್ಞೂ ರೂಪತ ಹೌದು, ಕಂಪ್ಲೀಟ್, ಹೌದು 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 ಹೌದು,
ಅಲ್ಲಿ ಇದ್ದಾಗಿಂದ ಒಂದು ಪಾತ್ರ ಇರುತ್ತೆ, ಮನೆ ಬಂದ್ಮೇಲೆ ಅದನ್ನ ಬಿಟ್ಬಿಡೋದು, ಇಲ್ಲಿ ಬೇರೆನೇ ಆಕ್ಟಿಂಗ್ ಇದು, ನಮ್ದು ಬೇರೆನೇ ಒಂದು ಇದು ಆಗುತ್ತೆ ಅಂತ. ಹೆಚ್ಚು ಸ್ವಂತ ಆಗ್ತೀರಾ ಇಲ್ಲಿ ಅಂತ.
ಸ್ವಂತ, ಹೌದು. ಹ್ಞೂ
ಅಲ್ಲಿ ಒಂದು ರೀತಿಯ ಒಂದು ನಟನೆನೇ ಅದು ಆಕ್ಚುಲಿ.
ಹ್ಞೂ
ಈಗ ನೋಡು, ನನ್ನ ಪಾತ್ರ ಒಂದು ಬೆಂಗಳೂರಿನಲ್ಲಿ ಅದು ಹುಟ್ಟಿದ್ರೆ, ಬೆಂಗಳೂರಿನ ಪಾತ್ರವಾದರೆ ನಾನೇನೇನು ಅನುಭವಿಸ್ತಿದ್ದೀನೋ ಆ ಕಷ್ಟಗಳನ್ನು ಆ ಪಾತ್ರವೂ ಅನುಭವಿಸಲೇಬೇಕು. ಅದು ಹೇಗೆ ತಪ್ಪಿಸ್ಕೊಳ್ಳುತ್ತೆ? ನಾನು ಬದುಕಿರೋ ಸಿಟಿನಲ್ಲಿ ಬದುಕಿದಾಗ ನಾನು ಅನುಭವಿಸೋ ಕಷ್ಟ, ನಾನು ಅದು ಮೆಟ್ರೋ ಇಳಿಬೇಕಾದ್ರೆ ಮೆಟ್ರೋದಲ್ಲಿ ರಶ್ ಇರುತ್ತೆ, ಅಥವಾ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ನೀವು ಹೇಳ್ದ ಹಾಗೇನೆ ಅಲ್ಲಿ ಪ್ರಾಫಿಟ್ ಓರಿಯೆಂಟೆಡ್ ಲೈಫ್ ಇರುತ್ತೆ, ಇವೆಲ್ಲ ಇರುತ್ತೆ. ಆದರೆ ಇವೆಲ್ಲವೂ ಒಂದು ಕಥೆಗೆ ಹಿನ್ನೆಲೆಯಾಗಬೇಕು. ಅಂದರೆ ನನ್ನ ಕತೆ ನಾನು ಬೆಂಗಳೂರಿನಲ್ಲಿ ಅವನನ್ನು ನಾನು ಯೋಗಿಯಾಗಿ ಇಡೋದಕ್ಕೆ ಸಾಧ್ಯ ಇಲ್ಲ, ಅವನು ಅವನ್ನೆಲ್ಲ ಅನುಭವಿಸಲೇಬೇಕು.
ಹ್ಮ್ ಹ್ಮ್
ಈಗ ನನ್ನ ಒಂದೊಂದು ತಲೆಗೂ ಒಂದೊಂದು ಬೆಲೆಯಲ್ಲಿ ಶಿವಸ್ವಾಮಿ ಪಾತ್ರ,
ಹ್ಮ್
ಅವನು ಚಿಕ್ಕವನಾಗಿದ್ದಾಗ ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ಬೆಳೀತಾನೆ. ಸಿದ್ಧಗಂಗಾ ಮಠ ಬೆಂಗಳೂರಿನಿಂದ 70 ಕಿಲೋಮೀಟರ್ ದೂರ. ಸಿದ್ಧಗಂಗಾ ಮಠ ಆಧ್ಯಾತ್ಮವನ್ನು ಕಲಿಸುತ್ತೆ. ಸಿದ್ಧಗಂಗಾ ಮಠ ಒಬ್ಬ ಮನುಷ್ಯನ ಮಿನಿಮಲಿಸ್ಟ್ ಮಾಡುತ್ತೆ. ನೀವು ಕಮ್ಮಿ ಇದರಲ್ಲಿ ಹೇಗೆ ಬದುಕಬಹುದು ಅಂತ ತೋರಿಸುತ್ತೆ. 70 ಕಿಲೋಮೀಟರ್ ನೀವು ಬಸ್ ಹತ್ತಿ ಇಲ್ಲಿ ಬಂದರೆ ಇಲ್ಲಿ ಹಾಕಾರ. ನೀವು ಒಬ್ಬ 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 ಹುಡುಗನಿಗೆ ನೀವು ಸ್ಯಾಲ್ರಿ ಸೆಟ್ ಮಾಡಿದ್ರೆ ಮಾರನೇ ದಿನ ಬರ್ತಾನೆ, ಇದನ್ನು ಡಬಲ್ ಮಾಡಿ ಇದನ್ನು ನಾನು IBM ಹೋಗ್ತೀನಿ ಅಂತ. ಏನಿದು? ಈಗ ನನ್ನ ಪಾತ್ರ ಹಾಗೆ ಬರುತ್ತೆ. ಪಾಪ ಅವನಿಗೆ ಆಶ್ಚರ್ಯ, ಅವನೊಬ್ಬ HR manager, ಅವನು ಅದನ್ನು ನಿರ್ವಹಣೆ ಮಾಡಬೇಕು. ಶಿವಸ್ವಾಮಿ ಅವನು ಕೇಳ್ತಾನೆ, ಅಲ್ಲಪ್ಪ ನಿನಗೆ ಈ ಕೊಡ್ತಿರೋದೇ ಜಾಸ್ತಿ ಇದೆಯಲ್ಲ ಅಂತ. ಕೊಡ್ತಿರೋದು ಜಾಸ್ತಿ ಇದೆ ನಿಜ, ಬಟ್ ಅವ್ರು ಡಬಲ್ ಕೊಡ್ತಾ ಇದಾರಲ್ಲ, ಇದಕ್ಕೆ ಉತ್ತರ ಕೊಡಿ ನೀವು. ಅಂದರೆ ಈ ನನ್ನ ಪಾತ್ರಗಳು, ನನ್ನ ಸನ್ನಿವೇಶಗಳು ಇವುಗಳನ್ನ ತರಲೇಬೇಕು. ಅಂದರೆ ನಾನು ಇದಕ್ಕೆ ಬಂದಾಗ ನಾನು ಆ ಹಿನ್ನೆಲೆಯಲ್ಲಿ ನಾನು ಕಥೆಯನ್ನು ಸೃಷ್ಟಿ ಮಾಡಿದಾಗ, ಹಾಗಾಗಿ ಇವ್ಯಾವ ನನಗೆ ಕಾನ್ಫ್ಲಿಕ್ಟ್ ಆಗೋದಿಲ್ಲ, ಇವೆಲ್ಲ ಪಾರ್ಟ್ ಆಫ್ the story ಆಗುತ್ತೆ.
Okay, so
conflict ಆಗಿದ್ರೇ part of the story ಆಗೋ ಚಾನ್ಸ್ ಇದಾವೆ.
ಕರೆಕ್ಟ್. ಈಗ ಅವನಿಗೆ ಕಾನ್ಫ್ಲಿಕ್ಟ್ ಆಗೇ ಆಗುತ್ತೆ, ಏಕೆಂದರೆ ಆ ಪಾತ್ರಕ್ಕೆ ಕಾನ್ಫ್ಲಿಕ್ಟ್ ಆಗುತ್ತೆ. ಈಗ ಅವನು ಅಲ್ಲಿಂದ ಬಂದವನು, ಅವನ ಫಿಲಾಸಫಿನೇ ಬೇರೆ, ಅವನು ಅಲ್ಲಮನ ವಚನವನ್ನು ಪ್ರತಿದಿನ ಹೇಳ್ಕೊಳ್ಳುವಂಥ ಮನುಷ್ಯ ಅವನು. ಅವನು ಇಲ್ಲಿ ಒಂದು ಸಾಫ್ಟ್ವೇರ್ ಕಂಪ್ನಿನಲ್ಲಿ ಅವನು ಅವನ ಅಗತ್ಯಕ್ಕೋಸ್ಕರ, ನಾನಾಗಲೇ ಹೇಳದ್ನಲ್ಲ ಆ ಥರ, ಅದು ಅವನು ಏನೋ ಒಂದು ಜೀವನದಲ್ಲಿ ಒಂದು ಯಾವುದೋ ಒಂದು ರಿಟೈರ್ಮೆಂಟ್ ಆದಮೇಲೆ ಅವನು ಕೆಲಸ ಮಾಡಬೇಕಾಗತ್ತೆ. ಆ ಇದಕ್ಕೋಸ್ಕರ ಅವನು ಅಲ್ಲಿ ಸೇರಿದಾಗ ಅವನು ಆ ತುಮುಲಗಳನ್ನು ಅನುಭವಿಸಲೇಬೇಕು. ಅದು ಒಂದು ಅದು ಬಿಡಬೇಕು, ಇಲ್ಲ ಅನುಭವಿಸ್ಬೇಕು. ಆ ಥರ ಈಗ ನಾನು ಸಮಯಕ್ಕೆ ಹೇಳಿದ ಹಾಗೆ ಒಂದು ನನ್ನ IT ಬಿಟ್ಟು ಸಾಹಿತ್ಯ ಬರೀಬೇಕು, ಇಲ್ಲ IT ಕೆಲಸ ಮಾಡಬೇಕು. ಅದೇ.
ಅಲ್ಲಿ.